ಪುನೀತ್ ಸರ್ ಇದ್ದಿದ್ರೆ ಕಾಂತಾರ, ಅದು ಆಮೇಲೆ ಕೆ ಜಿ ಎಫ್ ಅವೆಲ್ಲ ಇದ್ದಿ ಅವೆಲ್ಲ ಅದಕ್ಕಿಂತ ಮುಂದೆನೇ ಅವರು ಇದು ಮಾಡ್ತಾಯಿದ್ರು.
ಖಂಡಿತ ಸರ್. ಆ್ಯಕ್ಚುಲಿ ಅವರು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಕರ್ನಾಟಕ ರತ್ನ, ಭಾರತ ರತ್ನ ಅಲ್ಲ, ವಿಶ್ವರತ್ನ ಅವರು. ಅಂದ್ರೆ ವಿಶ್ವ ಮಾನವ.
ಮಾತಾಡಿ.
ಏನಕ್ಕೋಸ್ಕರ ಹೆಚ್ಚು ಹಾಕಿಸ್ಕೊಂಡಿದ್ದೀರಾ?
ನನಗೆ ತುಂಬ ಅಭಿಮಾನಿ, ಜಾಸ್ತಿ ಮಾತಾಡೋನಿ.
ಹಾ
ಇಲ್ಲೇ ಇದ್ದೆ, ಸ್ಟುಡಿಯೋ ಹಿಂದೆನೇ ಇದ್ದೆ.
ಹಾ.
ಎಲ್ಲ ಯಾವಾಗ ಬಂದರೂ ಮಾತಾಡ್ತಿದ್ದೆ ಅವರು.
ಪುನೀತ್ ಅಂತ ತಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ?
ನನಗೇನು ನೆನಪಾಗುತ್ತೆ, ಅವ್ನ ಹಾಡು, ಅವನ ಕಲೆ, ಅವನ ನುಡಿ ಎಂದಿಗೂ ಮರೆಯೋಕ್ಕಾಗಲ್ಲ, ಸಾಯತನೂ ಮರೆಯೋಕ್ಕಾಗಲ್ಲ.
ಈ ಅಭಿಮಾನಿಗಳನ್ನೇ ದೇವರು ಎಂದ್ರು ಅಪ್ಪಾಜಿ, ಅಭಿಮಾನಿಗಳನ್ನೇ ದೇವರು ಎಂದ್ರು ಅಪ್ಪಾಜಿ, ಅಭಿಮಾನಿಗಳಿಗೆ ದೇವರಾದ್ರೆ ಅಪ್ಪೂಜಿ, ಅಭಿಮಾನಿಗಳಿಗೆ ಈ ನಮ್ಮೆಲ್ಲ ಅಭಿಮಾನಿಗಳಿಗೆ ದೇವರಾದ್ರೆ ನಮ್ಮ ಅಪ್ಪೂಜಿ.
ಬಾನ ದಾರಿಯಲ್ಲಿ ಸೂರ್ಯ ಚಂದ್ರ ಜಾರಿ ಹೋದ ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗೋ ಸಮಯ ಪುಟ್ಟ ಚಂದ. ಅಪ್ಪುವಮ್ಮ ನೀವು ಮತ್ತೆ ಹುಟ್ಟಿ ಬನ್ನಿ ನಮ್ಮ ದೇಶಕ್ಕೆ ಜೈ ಹಿಂದ್.
ಗೊಂಬೆ ಗೊಂಬೆ ಅಂತ ಆಡ್ತಾನಲ್ಲ. ಹ್ಞೂ.
ಏನಕ್ಕೋಸ್ಕರ ಅಳ್ತಿದ್ದೀರಾ?
ಅದು ಬರಂಗಿಲ್ಲ.
ಹಾ?
ಅವರನ್ನ ನಾವು ನಾಲ್ಕು ವರ್ಷ ಅಲ್ಲ, ನಲವತ್ತು ಸಾವಿರ ವರ್ಷಗಳಾದರೂ ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥವ್ರೊಬ್ಬರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ ಅಂದರೆ ನಮಗೆ ಹೆಮ್ಮೆ. ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಿಂದ ಬಂದಿದ್ದೀನಿ. ನಮ್ಮದು ಚಿಕ್ಕಮಗಳೂರು ಕಡೂರು ತಾಲೂಕಿಂದ ಬಂದಿದ್ದೀನಿ ಇದು ನೋಡ್ಬೇಕಂತಲೇ. ಅವ್ರನ್ನ ಯಾವ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಒಂದು ಹದಿಮೂರು ಸಾವಿರ ಜನ ಬಂದಿರಬೇಕು. ಭಾಳ ಕ್ರೌಡ್ ಇದೆ. ಪೊಲೀಸ್ ಅವ್ರು ಕಂಟ್ರೋಲ್ ಮಾಡ್ತಿದ್ದಾರೆ, ಅದ್ರ ಜೊತೆ ನಾವು ಮಾಡ್ತಿದ್ದೀವಿ. ಅಪ್ಪು ಆರ್ಮಿ ಅಂತ ಒಂದು ಫ್ಯಾನ್ ಪೇಜ್ ಮಾಡ್ಕೊಂಡಿದ್ದೀವಿ.
ಇನ್ನು ಇಲ್ಲೇ ಇಲ್ಲೇ ಇದ್ದಾರೆ ಅಂತ ಆ ಥರ ಕಾಣ್ತಾರೆ. ಇನ್ನು ಐದು ನಾಲ್ಕು ವರ್ಷ ಆಗು ಆಗು ಆಗೋಯ್ತು. ಇನ್ನು ಎಷ್ಟೋ ಫಿಲಮ್ ತೆಗಿಬೇಕಾಯ್ತು ಅವ್ರು, ಇನ್ನು ಇನ್ನೂ ಇರಬೇಕಾಯ್ತು. ಆದರೆ ಎಲ್ಲೇ ಇಲ್ಲೋ ಇಲ್ಲೇ ಇಲ್ಲೇ ಇದ್ದಾರೆ. ಕಾ ಇಲ್ಲೇ ನಮ್ಮ ತಕ್ಕ ಎರಡು ಸಾವಿರ ಇಪ್ಪತ್ತೊಂದು ಬಂದೆ. ನಮಗೆ ಎಲ್ಲೋ ಕಾ ಎಲ್ಲೋ ಯಾವುದೋ ಮೂ ನಾಲ್ಕು ಮೂಲೆಗೆ ಎಲ್ಲೋ ಇದ್ದಾರೆ. ಎಲ್ಲೋ ಬರ್ತಾ ಇರಬೇಕು ಶೂಟಿಂಗ್, ಇಲ್ಲಿಂದ ಮುಗಿಸ್ಕೊಂಬರ್ಬೇಕಂದು ಆ ಥರ ಕಾಣ್ತಾಯಿದ್ದಾರೆ.
ನಮ್ಮ ದೇವರ ಬೈಬಲ್ ಒಂದು ವಾಕ್ಯ ಹೇಳುತ್ತೆ, ಬಲಗೈಲಿ ಮಾಡೋದು ಎಡಗೈಗೆ ತಿಳಿದಿರಲಿ ಅಂತ. ಅದನ್ನ ಅವ್ರು ಅಪ್ಪಟ ಫಾಲೋ ಮಾಡ್ತಾ ಇದ್ರು. ಯಾರಿಗೆ ಸಹಾಯ ಮಾಡಿದ್ರು ಮೀಡಿಯಾನ ಆಫ್ ಮಾಡ್ಬಿಟ್ಟು ಹೆಲ್ಪ್ ಮಾಡೋರು. ಅದು ತುಂಬಾ ಗುಣ ಇಷ್ಟ ಆಯ್ತು.
ಎಲ್ಲಿ
ಬಾಗಲಕೋಟೆ ಬಾಗಲಕೋಟೆ ಜಿಲ್ಲಾ ಇಳಕಲ್. ಅಲ್ಲಿಂದ ಅಪ್ಪನ ನೋಡೋ ಸಲಾಗೆ ಬಂದಿರೋದು ನಾವು. ಅದ್ರ ಸಲಾಗ ಇಲ್ಲ, ಇದೇ ವರ್ಷನೇ ಬಂದಿರೋದು ನಾವು. ಅಲ್ಲ, ಹೇಳಕ್ಕೆ ಮಾತು ಬರಲ್ಲ, ಮಾತೇ ಬರಲ್ಲ, ದುಃಖ ಆಗ್ತೈತೆ ಅದನ್ನ ನೋಡ್ಬೇಕಂದ್ರೆ. ಅದ್ರ ಸಲಾಗ ನಾವು ಸ್ವಲ್ಪ ಮ್ಯಾಗ ಹತ್ತಿರೋದು. ನಾವು ಹ್ಯಾಂಡಿಕ್ಯಾಪ್ ಇದೀನಿ ರೀ ನಾನು. ಅದನ್ನ ನೋಡ್ಬೇಕಂತಾನೆ ಬಸ್ ಕೂಡ ಸಿಗಲಿಲ್ಲ, ಆಟೋ ಮಾಡ್ಕೊಂಬಂದು ನೂರ ನಲ್ವತ್ತು ರೂಪಾಯಿ ಕೊಟ್ಟು.
ಯಾವ ಸಿನಿಮಾ ಇಷ್ಟ ನಿಮ್ಗೆ?
ಎಲ್ಲ ಸಿನಿಮಾ ಇಷ್ಟ. ಚಿಕ್ಕವನಿಂದ ಅಪ್ ಭಾಗ್ಯವಂತನಿಂದ ಹಿಡಿದು ಪ್ರೇಮ ಕಾಣಿಕೆ ಒಳಗೆ ಮಾಡ್ಯಾನಲ್ಲ ಸಣ್ಣವನು, ಅಲ್ಲಿವಲ್ಲಿಂದ ಇಲ್ಲಿವರೆಗೆ ಎಲ್ಲ ಅಪ್ಪನ ಪಿಕ್ಚರ್, ಅವ್ರ ಅಪ್ಪನ ಪಿಕ್ಚರ್ ಫ್ಯಾಮಿಲಿ. ನಾವು ಅಪ್ಪನ ಮಗ ಅಂದ್ರೆ ಇನ್ನೂ ಇಷ್ಟ ನಮಗೆ.
ಬೆಳೆದ್ರೆ ಅಪ್ಪು ಸರ್ ಥರಾನೇ ಬದುಕಬೇಕು ಅನ್ನೋದು ನಮಗೆ ತುಂಬ ಆಸೆ. ದಾವಣಗೆರೆಯಿಂದ ನಾವು ಪ್ರತಿ ಸತಿನೂ ಬರ್ತೀವಿ. ಅವ್ರದ್ದು ಬರ್ತಡೇ ಆಗಲಿ, ಈ ಥರ ಏನೇ ಅವ್ರದ್ದು ಕಾರ್ಯಗಳಿದ್ರು ಬಂದು ಮುಗಿಸ್ಕೊಂಡು ಹೋಗ್ತೀವಿ.
ಸರ್, ಅವ್ರ ಜಾಗನ ಬೇರೆ ಯಾರೂ ತುಂಬಿಸೋಕ್ಕಾಗಲ್ಲ. ಸೊ ಅದು ಮಾತ್ರ ನಾವು ಹೇಳ್ಬೋದು. ಸೊ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು.
ನಮಗೆ ಏನಿಲ್ಲ ರೀ, ಅವ್ನು ಸತ್ತಿದ್ದ ಭಾಳ ಬೇಜಾರಾಗೈತೆ ರೀ. ಅವರು ಭಾಳ ಎಲ್ಲರ್ಗೆ ಹೆಲ್ಪ್ ಮಾಡಿದ್ರು, ಎಲ್ಲರ್ಗೆ ಸಹಾಯ ಮಾಡಿದ್ರು.
ನಮ್ಗೆ ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಅಂಥದ್ದು ಒಂದು ನಮಗೆ ಇಷ್ಟ.
ಅವ್ರು ಒಳ್ಳೆಯ ವ್ಯಕ್ತಿತ್ವ, ಆ ಥರ ಯಾರಿಗೂ ಸಾಧಿಸೋಕ್ಕಾಗಲ್ಲ. ಒಳ್ಳೆ ವ್ಯಕ್ತಿತ್ವ, ಮನಸ್ಸು ಅನ್ನೋದು ತುಂಬ ಇದು ಇರುತ್ತೆ. ಆ ಥರ ಇನ್ನೊಬ್ರಿಗೆ ಇದು ಮಾಡೋದು ಅನ್ನೋದು ಅವರು ತುಂಬ ದೊಡ್ಡ ಗುಣ. ಅದು ಯಾರ ಹತ್ರನೂ ಬೆಳೆಸ್ಕೊಳಕ್ಕಾಗಲ್ಲ, ಇನ್ನೊಬ್ಬರಿಂದ ಕಲ್ತ್ಕೊಳ್ಳೋಕ್ಕೂ ಆಗಲ್ಲ.
ಕರ್ನಾಟಕದಲ್ಲಿ ಅವರು ತುಂಬ ಚೆನ್ನಾಗಿ ಬೆಳೆದಿದ್ರು, ಇನ್ನು ಮುಂದೆ ಇರಬೇಕಾಗಿತ್ತು. ದೇವರು ವಿಧಿ ಆಟದಿಂದ ತಗೊಂಡಿದ್ದಾರೆ, ತುಂಬ ಬೇಜಾರಾಗುತ್ತೆ.
ಅವರ ನಗುಮುಖ ನೋಡ್ತಾ ಇದ್ದಂಗೆ ಏನೋ ಒಂದು ಆನಂದ ಅವರಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ.
ಆ ಮುಗ್ಧತೆ ಯಾರಲ್ಲೂ ಇರೋದಿಲ್ಲ. ಆ ಒಂದು ದಾನ ಮಾಡುವಂಥ ಮನಸ್ಸು ಕೂಡ ಯಾರಿಗೂ ಇರೋದಿಲ್ಲ.
ಅಪ್ಪು ಸರ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನನಗೆ ಆಪ್ರೇಷನ್ ಆಗಿತ್ತು. ಸೆಕೆಂಡ್ ಫ್ಲೋರಿಂದ ಬಿದ್ದುಬಿಟ್ಟಿದ್ದೆ ನಾನು. ಅಪ್ಪು ಸರ್ದೆಲ್ಲ ಸ್ಟಿಕ್ಕರ್ ರೆಡಿ ಮಾಡ್ತಾ ಇದ್ನಲ್ಲ ಅವಾಗ ಅವಾಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಐವತ್ತು ಸಾವಿರ ರೂಪಾಯಿ ಹೆಲ್ಪ್ ಮಾಡಿ ಮಾಡಿಸ್ತೀನಿ ಅಪ್ಪು ಸರಿಂದ ಅಂತ. ಏನು ಆ ಥರ ಮಾಡ್ತಾರಾ ಅಂತಂದೆ. ಆಮೇಲೆ ಇಲ್ಲ ಮಾಡ್ತಾರೆ ಅಂದದ್ದು ನನಗೆ ನಂಬಿಕೆನೇ ಬರಲಿಲ್ಲ. ಆಮೇಲೆ ಮಾಡಿದ್ಮೇಲೆ ಅಯ್ಯಯ್ಯಪ್ಪ, ನನಗೆ ಆಶ್ಚರ್ಯ ಆಗೋಯ್ತು. ಆಮೇಲೆ ಐವತ್ತು ಸಾವಿರ ತಂದು ಕೌಂಟ್ರಲ್ಲಿ ಕೊಟ್ಟರು. ನಂದು ಆಪ್ರೇಷನ್ ಎಲ್ಲ ಆಯಿತು. ನಂದು ಜೊತೆಲಿ ಒಂದೂವರೆ ಲಕ್ಷ ಖರ್ಚಾಗಿದ್ರು, ಟು ಎರಡು ಲಕ್ಷದಿಂದ ಆಪ್ರೇಷನ್ ಆಯಿತು. ಅವ್ರು ಅವರಿಂದ ಐವತ್ತು ಸಾವಿರ ಹೆಲ್ಪ್ ಆಗಿತ್ತು.
ನಮ್ಮ ಮನೆ ಇಲ್ಲೇ ಇರೋದು ಪಕ್ಕಕ್ಕೆ. ನಾವು ಅಪ್ಪು ಸರ್ಗೆ ಡೈಲಿ ಬಂದು ಹೋಗಿ ನೋಡಿ ಹೋಗ್ತೀವಿ ಈ ಕಡೆ ಸೈಡ್ ಬಂದರೆ ಸರ್. ಅಪ್ಪು ಸರ್ ಅಂದರೆ ನಮ್ಗೆ ಅಷ್ಟು ಇಷ್ಟ, ತುಂಬ ಅಭಿಮಾನ.
ಅನ್ಕೊಂಡಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ನಾನು ಶೂಟಿಂಗ್ ರಜೆ ಮಾಡಿ ಬಂದೆ. ನಾನು ಅವ್ರ ಜೊತೆ ಒಂದು ಎರಡು ಸಿನಿಮಾ ಕೆಲಸ ಮಾಡಿದೆ. ಜೊತೆಗೆ ಮತ್ತೊಂದು ನ- ಅನುಭವ ಅಂತ ಹೇಳಿದರೆ, ಸೊ ಅವರು ತೀರ್ಕೊಂಡಾಗ ನಾನು ಆ್ಯಕ್ಚುಲಿ ಅಮ್ಮವ್ರು ಲೀಲಾವತಿ ಅವ್ರ ಜೊತೆ ಒಂದು ಹದಿನಾರು ವರ್ಷ ಇದ್ದೆ. ಅಮ್ಮನ ಒಂದು ಹೆಲ್ತ್ ಅಪ್ಸೆಟ್ ಆಗಿತ್ತು. ಆದರೂ ಸಹಿತ ನಾವು ಟ್ರಾಫಿಕಲ್ಲಿ ಬಂದು ಸದಾಶಿವನಗರದಲ್ಲಿ ಸಿಕ್ಕಾಕೊಂಡ್ವಿ. ಆನಂತರ ಸುಮಲತಾ ಮೇಡಮ್ಮು ಆ ಟೈಮಲ್ಲಿ ಬಂದರು. ಎಸ್ಕಾರ್ಟ್ ಎಸ್ಕಾರ್ಟ್ಸ್ ಮುಖಾಂತರ ಸೊ ಅವ್ರ ಮನೆಗೆ ಹೋದ್ವಿ. ಆಮೇಲೆ ಅವ್ರು ಹನ್ನೊಂದು ದಿನ ಕಾರ್ಯ ಆಗೋವರೆಗೂ ಅವ್ರ ಮನೇಲೇ ನಾನು ಇದ್ದೆ.
ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಟ್ವೆಂಟಿ ನೈನ್ತು ಬೆಳಗ್ಗೆ ಬೆಳಗ್ಗೆ ನನ್ನ ಮನೆಯಲ್ಲಿ ಒಂದು ಲೈಕ್ ಹೆಂಡ್ತಿಗೆ ಒಂದು ಪೇನ್ ಕಾಣಿಸುತ್ತೆ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಸರಿ ಸುಮಾರಾಗಿ ಒಂದು ಲೆವೆನ್ ತರ್ಟಿ ಹೀಗೆಲ್ಲ ಅವ್ರಿಗೆ ಕನ್ಸ್ಯೂ ಅಂತ ಒಂದು ಡಾಕ್ಟರ್ ಇನ್ಫಾರ್ಮೇಷನ್ ಹೇಳಿದ್ರು. ಅದೇ ಖುಷಿಯಲ್ಲಿ ಹಾಸ್ಪಿ ಆಫೀಸ್ಗೆ ಹೋಗ್ತಾ ಇರ್ತೀನಿ. ನನ್ನ ಫ್ರೆಂಡ್ ಒಬ್ಬ ಕಾಲ್ ಮಾಡ್ದೆ, ನಿಮ್ಮ ಬಾಸ್ಗೆ ಹೀಗಾಗಿದೆ ಅಂತ. ಸೊ ಅವತ್ತು ಬೈ ಈವ್ನಿಂಗ್ ಒಳಗಡೆ ಕನ್ಫರ್ಮ್ ಆಯಿತು, ಸೊ ಬಾಸ್ ಇನ್ನಿಲ್ಲ ಅಂತ. ಬಟ್ ಅವತ್ತು ಬಾಸ್ ಇಲ್ಲ, ಬಟ್ ಇನ್ನೊಂದಾಗಿದೆ. ಬಾಸು ಅವತ್ತು ಮನುಷ್ಯ ದೇವರಾಗಿದೆ ದಿವಸ October twenty nine two thousand twenty twenty one ಬ ಒಬ್ಬ ನರ ಮನುಷ್ಯ ಒಬ್ಬ ದೇವರಾಗಿಸಿದ ದಿವಸ ಅಂತ ಗೊತ್ತಾಯಿತು. ಆ್ಯಂಡ್ ಅವತ್ತು ಡಿಸೈಡ್ ಮಾಡಿದೆ, ಗಂಡ್ಮಗು ಹುಟ್ಟಿದ್ರೆ ಅಪ್ಪು ಅಪ್ಪು ಅಂತ ಹೆಸರಿಡ್ಬೇಕು, ಲೈಕ್ ಪುನೀತ್ ಅಂತ ಹೆಸರಿಡ್ಬೇಕು. ಹಾಗೆ ಸರ್ ಪುನೀತ್ ಅಂತ ಹೆಸರಿಟ್ಟಿದ್ದೀನಿ. ಮಗನಿಗೆ ಒಂದು ಮೂರು ವರ್ಷ. ಎವ್ರಿ ಡೇ ಸರ್ ಅವರು ನೆನೆಸ್ಕೊಳ್ಳೋ ದಿವಸ ಇಲ್ಲ, ದಿನಗಳಿಲ್ಲ. ಆ್ಯಂಡ್ ಮನೆಯಲ್ಲಿ ಲೈಕ್ ಪುಟ್ ಮಗು ಓಡಾಡ್ತಿದೆ, ಲೈಕ್ ಪುನೀತ್ ಅಂತ ಹೆಸರಿಟ್ಟಿದ್ದೀನಿ ಸರ್. ಸೊ ಏನಕ್ಕೆ ಅಂದರೆ ಸೊ ಅವರು ಅಪ್ಪು ಸರ್ ಕಣ್ಮುಂದೆ ಇರಬೇಕು ಹಾಗೆ ಅಂತ ಇಟ್ಟಿದ್ರಿ. ಆ್ಯಂಡ್ ಇನ್ನೂ ಒಂದು ಇನ್ಫಾರ್ಮೇಷನ್ ಹೇಳಬೇಕಂದ್ರೆ, ಸಾಮಾನ್ಯ ಜನಗಳಿಗೆ ನಾನು ನನ್ನದು ಲೈಕ್ ದ್ವೇಷ, ಅಸೂಯೆ, ನಾನು ದುಡ್ದಿದ್ದು ನನಗೆ ಬೇಕು, ಹೀಗಿರೋ ಟೈಮಲ್ಲಿ ಯಾರೋ ಒಬ್ಬ ನಾನು ದುಡ್ದಿದ್ದು ದುಡ್ಡು ಜನಸಾಮಾನ್ಯಗೆ, ಜನರಿಗೆ ಅಥವಾ ಯಾರೋ ಒಬ್ಬ ಮನುಷ್ಯನಿಗೆ ಆ ಒಂದು ಆ, ಒಂದು ಮೆಂಟಾಲಿಟಿ ಬರುತ್ತೆ, ಆ ಒಂದು ವಿಚಿತ್ರ, ಆ, ನಾನು ಸಹಾಯ ಮಾಡಬೇಕು ಜನಗಳಿಗೆ, ಅದು ನಾನು ಸಹಾಯ ಮಾಡಿದ್ದು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಒಂದು ಇರುತ್ತಲ್ಲ ಸರ್. ಸೊ ಅವರು ಮಾತ್ರ ದೇವರಾಗಕ್ಕೆ ಸಾಧ್ಯ. ನಮ್ಮ ಬಾಸ್ ದೇವರಾಗಿದ್ದಾರೆ.